Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಇನ್ನು Bengaluru ಇನ ಕೋಗಿಲು ಸಂತ್ರಸ್ತರಿಗೆ ಸರ್ಕಾರ ಮನೆ ನೀಡೋದಕ್ಕೆ ಕಸರತ್ತು ನಡೆಸ್ತಾ ಇದೆ. ಅಧಿಕಾರಿಗಳು ಕೂಡ ಸ್ಪಾಟ್ಗೆ ಹೋಗಿ ಪರಿಶೀಲನೆ ನಡೆಸಿದ್ದಾರೆ. ನೂರ ಅರವತ್ತೇಳು ಮನೆ ಡೆಮಾಲಿಷ್ ಆಗಿದ್ರೆ ಇನ್ನೂರ ನಲವತ್ತೈದು ಅರ್ಜಿಗಳು ಮನೆಗಾಗಿ ಬಂದಿವೆ. ಅಕ್ರಮ ಅಂತ ಮನೆ ಕೆಡವಿದಂತಹ ಸರ್ಕಾರ ಅರ್ಹರನ್ನ ಹುಡುಕೋದು ಹೇಗೆ? ಅದಕ್ಕಾಗಿ ಹರಸಾಹಸ ಪಡ್ತಾ ಇದೆ.
ಕೋಗಿಲು ಅಕ್ರಮವಾಸಿಗಳಿಗೆ ಮನೆ ಹಂಚಲು ಸರ್ಕಾರ ಸರ್ವ ಪ್ರಯತ್ನ. ಗುರುವಾರದೊಳಗೆ ಸೂರು ಕಲ್ಪಿಸಲು ಕಸರತ್ತು. ಇನ್ನೂರ ನಲವತ್ತೈದು ಅರ್ಜಿಗಳೇ ಸರ್ಕಾರಕ್ಕೆ ಸವಾಲು. ಅಕ್ರಮ ಅಂತ ನೆಲಸಮ ಮಾಡಿದವರೇ ನೆಲೆ ಕಲ್ಪಿಸಲು ದಾಖಲೆ ಹುಡುಕ್ತಿದ್ದಾರೆ. ಅಧಿಕಾರಿಗಳು ಕೋಗಿಲು ನೆಲಸಮ ಜಾಗಕ್ಕೆ ಭೇಟಿ ನೀಡಿ ದಾಖಲೆಗಳನ್ನ ಪರಿಶೀಲಿಸ್ತಾ ಇದ್ದಾರೆ. ನೂರ ಅರವತ್ತೇಳು ಮನೆಗಳು ಡೆಮಾಲಿಷನ್, ಇನ್ನೂರ ನಲವತ್ತೈದು ಕುಟುಂಬಗಳಿಂದ ಅರ್ಜಿ. ಹೌದು, ನೂರ ಅರವತ್ತೇಳು ಮನೆಗಳನ್ನ ಕೆಡವಲಾಗಿದ್ದು ಇದೀಗ ಜಿಲ್ಲಾಡಳಿತ ಮನೆ ನೀಡುವಂತೆ ಇನ್ನೂರ ನಲವತ್ತೈದು ಕುಟುಂಬಗಳು ಅರ್ಜಿ ಸಲ್ಲಿಸಿವೆ. ಟಿವಿ ನೈನ್ಗೆ ಇನ್ನೂರ ನಲವತ್ತೈದು ಕುಟುಂಬಗಳು ಸಲ್ಲಿಸಿರುವ ದಾಖಲೆಯೂ ಲಭ್ಯ ಆಗಿದೆ. ಯಜಮಾನನ ಹೆಸರು, ಕುಟುಂಬ ಸದಸ್ಯರ ಹೆಸರು, ಎಷ್ಟು ವರ್ಷಗಳಿಂದ ವಾಸ ಇದ್ದೀವಿ ಅನ್ನೋ ಮಾಹಿತಿ, ಮೊಬೈಲ್ ಸಂಖ್ಯೆ, ಆಧಾರ್ ಸಂಖ್ಯೆ ಅರ್ಜಿಯಲ್ಲಿ ನಮೂದಾಗಿದ್ದು ಇನ್ನೂರ ನಲವತ್ತೈದು ಅರ್ಜಿಗಳನ್ನ ನೋಡಿ ಜಿಲ್ಲಾಡಳಿತ ಪೇಚಿಗೆ ಸಿಲುಕಿದೆ. ಹೀಗಾಗಿ ಅರ್ಜಿಗಳ ಅಸಲಿಯತ್ತು ಪರಿಶೀಲನೆ ನಡೆಸ್ತಾ ಇದೆ. ಈ ಇನ್ನೂರ ನಲವತ್ತೈದು ಅರ್ಜಿಗಳಲ್ಲಿ ಹತ್ತು ಅಕ್ರಮವಾಸಿಗಳ ಬಗ್ಗೆ ಟಿವಿ ನೈನ್ ಇನ್ವೆಸ್ಟಿಗೇಷನ್ ಮಾಡಿದೆ. ಇಲ್ಲಿ ನೋಡಿ, ಕೋಗಿಲು ನೆಲಸಮವಾದ ಜಾಗದಲ್ಲಿ ಆರಿಫ್ ಪಾಷಾ ಇನ್ನೂರ ನಲವತ್ತೈದು ಅರ್ಜಿಗಳ ಪೈಕಿ ನೂರ ಅರವತ್ತೊಂದು ಸೀರಿಯಲ್ ಸಂಖ್ಯೆಯಲ್ಲಿರುವ ತಮ್ಮ ತಾಯಿ ಖದೀಜಾ ಅನ್ನೋರ ಹೆಸರಿನಲ್ಲಿ ಮನೆಗೆ ಅರ್ಜಿ ಸಲ್ಲಿಸಿದ್ದಾರೆ. ಇವರ ಬಳಿ ಎಲ್ಲ ದಾಖಲೆಗಳು ಸರಿಯಾಗಿವೆ ಅಂತ ಟಿವಿ ನೈನ್ ಮುಂದಿಟ್ಟಿದ್ದಾರೆ. ಹಾಗೆಯೇ ಚಂದ್ರಶೇಖರ್ ಕೂಡ ಇನ್ನೂರ ನಲವತ್ತೈದರ ಪಟ್ಟಿಯಲ್ಲಿದ್ದು ಮನೆಗಾಗಿ ಎದುರು ನೋಡ್ತಿದ್ದಾರೆ. ಅದರಂತೆ ಮುಬೀನಾ, ಲಕ್ಷ್ಮೀಬಾಯಿ, ಮೆಹಬೂಬ್ ಪಾಷಾ, ಹುಸೇನ್ ಬಿ ಕೂಡ ಅರ್ಜಿ ಸಲ್ಲಿಸಿದ್ದಾರೆ. ಬಹಳ ವರ್ಷದಿಂದ ನಾವ್ ಇದೇ ಜಾಗದಲ್ಲಿ ವಾಸ ಇದ್ವಿ, ಆದ್ರೆ ಕೆಲವು ದಾಖಲೆಗಳಲ್ಲಿ ಅಡ್ರೆಸ್ ಬದಲಿಸಿಲ್ಲ, ಹೀಗಾಗಿ ನಮಗೆ ಮನೆ ಬೇಕು ಅಂತ ಅಳಲು ತೋಡಿಕೊಂಡಿದ್ದಾರೆ.
ಕೇಳಿರೋದು Aadhaar card, voter I D, driving licence, ಆಮೇಲೆ ಪಾನ್ ಕಾರ್ಡು, ಪಾನ್ ಕಾರ್ಡ್ ಐತೆ, ಪಾನ್ ಕಾರ್ಡು, ಆಮೇಲೆ ಇನ್ನೂ ಏನೇನೋ ಕೇಳಿದ್ರು ಸರ್. ಇರೋದ್ರನ್ನೆಲ್ಲ ಕೊಟ್ಟಿದ್ದೀರಿ ನಾವು, ನಮ್ಮ ಅಮ್ಮ ಅವ್ರದ್ದು ಕೊಟ್ಟಿದ್ದೀರಿ. ಈ ಇನ್ನು ಅವ್ರು ಏನು ಮಾಡ್ತಾರೋ ನೋಡ್ಬೇಕು ಸರ್. ಇನ್ನು.
ಐದು, ಹತ್ತು, ಇಪ್ಪತ್ತು, ಮೂವತ್ತು ವರ್ಷದಿಂದ ವಾಸ ಅಂತ ಅರ್ಜಿ ಸಲ್ಲಿಕೆ. ಸಚಿವರ ಸೂಚನೆ ಬೆನ್ನಲ್ಲೇ ಲೇಔಟ್ನಲ್ಲಿದ್ದ ನಿವಾಸಿಗಳ ದಾಖಲೆ ಪರಿಶೀಲನೆ ಚುರುಕುಗೊಂಡಿತ್ತು. ತಹಶೀಲ್ದಾರ್ ಶ್ರೇಯಸ್, ಜಿಬಿಎ ಜಂಟಿ ಆಯುಕ್ತರು ಸೇರಿದಂತೆ ಅಧಿಕಾರಿಗಳು ಹಾಗೆ ಸಿಬ್ಬಂದಿ ಕೋಗಿಲು ಲೇಔಟ್ನ ಶಾಲೆಯಲ್ಲಿ ಜನರನ್ನ ಕರೆಸ್ಕೊಂಡು ದಾಖಲೆಗಳನ್ನ ಚೆಕ್ ಮಾಡಿದ್ರು.
ಇನ್ನೂರ ನಲವತ್ತೈದು ಅರ್ಜಿಗಳ ಪೈಕಿ ಇಂಟ್ರೆಸ್ಟಿಂಗ್ ವಿಚಾರ ಅಂದ್ರೆ ಅರ್ಜಿ ಸಲ್ಲಿಸಿದವರೆಲ್ಲ ಐದು ವರ್ಷ, ಹತ್ತು ವರ್ಷ, ಇಪ್ಪತ್ತು ವರ್ಷ, ಮೂವತ್ತು ವರ್ಷದಿಂದ ವಾಸ ಇದ್ದೀವಿ ಅಂತಿದ್ದಾರೆ. ಆದ್ರೆ ಡಿಸೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕಿನಂದೇ ಸ್ಯಾಟಲೈಟ್ ಇಮೇಜ್ ಬಿಡುಗಡೆ ಮಾಡಿದ್ದ ಜಿಲ್ಲಾಡಳಿತ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮನೆಗಳೇ ಇರಲಿಲ್ಲ ಅಂದಿದೆ. ಜೊತೆಗೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಮನೆಗಳಿರುವ ಜಾಗದ ಫೋಟೋವನ್ನ ರಿಲೀಸ್ ಮಾಡಿದೆ. ಹೀಗಿರುವಾಗ ಇವರೆಲ್ಲ ಅದು ಹೇಗೆ ಮೂವತ್ತು ವರ್ಷದಿಂದ ಅದೇ ಜಾಗದಲ್ಲಿ ವಾಸ ಇದ್ರು ಅನ್ನೋದು ಅನುಮಾನಕ್ಕೆ ಕಾರಣ ಆಗಿದೆ. ಪ್ರಶ್ನೆ ಏನಂದ್ರೆ, ಮೊದಲೇ ಅಕ್ರಮ ಅಂತ ಮನೆ ಕೆಡವಿದ ಸರ್ಕಾರ ಅವಶೇಷಗಳ ಅಡಿ ಅರ್ಹರನ್ನ ಹುಡುಕ್ತಾ ಇರೋದು ವಿಪರ್ಯಾಸ. ಶಿವರಾಜ್ ಕುಮಾರ್ ಜೊತೆ ಕಿರಣ್ ಸೂರ್ಯ, ಟಿವಿ ನೈನ್, Bengaluru.